ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಸರ್ಕಾರದ ವತಿಯಿಂದ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸನ್ನು ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಆ ಒಂದು ಗುಡ್ ನ್ಯೂಸ್ ಅಂತ ಹೇಳಿದರೆ, ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಉಚಿತವಾಗಿ ನಾವು ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಅಂಗವಿಕಲರು ಏನಿರ್ತಾರೆ ಅಂಥವ್ರಿಗೆ ತ್ರಿಚಕ್ರ ವಾಹನ ಅಂತ ಇರುತ್ತಲ್ಲ, ಏನೋ ಮೂರು ಸೀಟ್ ಇರೋ ಮೂರು ಚಕ್ರ ಇರುವಂಥದ್ದು ಒಂದು ಸ್ಕೂಟಿ ಏನಿರುತ್ತೆ ಅದನ್ನು ಕೂಡ ನಾವಿಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹೊಲಿಗೆ ಯಂತ್ರನ ಯಾರೆಲ್ಲ ಹೊಲಿಗೆ ಕಲಿಬೇಕು ಅಂತ ಅಂದ್ಕೊಂಡಿರ್ತಾರೆ, ಆಲ್ರೆಡಿ ಕಲ್ತಿರೋರು ಇರ್ತೀರ, ಅಂಥವ್ರಿಗೆ ಕೂಡ ಇಲ್ಲಿ ಸರ್ಕಾರದವರು ಹೊಲಿಗೆ ಯಂತ್ರವನ್ನು ಕೂಡ ವಿತರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದು ಆಫರ್ ಏನಪ್ಪ ಅಂತಂದರೆ, ಉಚಿತವಾಗಿ ಲ್ಯಾಪ್ಟಾಪ್ ಕೂಡ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ಹೇಳ್ತಾರೆ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಏನಪ್ಪ ಇದು ಅಂತ ಹೇಳಿದ್ರೆ, ಈ ಒಂದು 2025ನೇ ಸಾಲಿನಲ್ಲಿ ಬಂದಿರುವಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಯೋಜನೆಗಳೇ ನೀವು ಯಾರಾದರೂ ಅರ್ಹರಾಗಿದ್ದರೆ ನೀವು ಕೂಡ ಆರಾಮ್ಸೆಯಾಗಿ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಯಾರಿಗಾದರೂ ಎಲೆಕ್ಟ್ರಿಕ್ ಸ್ಕೂಟರ್ ಬೇಕು ಅಂದರೆ, ಅಥವಾ ಅಂಗವಿಕಲರಿದ್ದರು ಅಂದರೆ, ಅಥವಾ ಹೊಲಿಗೆ ಯಂತ್ರವನ್ನು ಪಡ್ಕೋಬೇಕು ಅಂತ ಅಂದ್ಕೊಳ್ಳೋರಿದ್ದರೆ, ಅಥವಾ ಏನೋ ಇದು ಅಂತ ಉಚಿತವಾಗಿ ಲ್ಯಾಪ್ಟಾಪ್ನ ಪಡ್ಕೋಬೇಕು ಅಂತ ಯಾರೆಲ್ಲ ಇದ್ದರೆ ಅಂಥವ್ರು ಇವತ್ತಿನ ವೀಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ವಾಚ್ ಮಾಡಿ. ಈ ಒಂದು ವಿಡಿಯೋ ನಿಮಗೇನಾದ್ರು ತುಂಬಾ ಯೂಸ್ಫುಲ್ ಇರೋದ್ರಿಂದ ದಯವಿಟ್ಟು ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಒಂದು ಯೋಜನೆ ಬಂದುಬಿಟ್ಟು ನಿನ್ನೆ ಮೊನ್ನೆ ಬಂದಿರುವಂಥದ್ದಲ್ಲ, ಈಗ ಆಲ್ರೆಡಿ ಈ ಒಂದು ಯೋಜನೆಯಿಂದ ಸಾಕಷ್ಟು ಜನ ಆಲ್ರೆಡಿ ಲಾಭವನ್ನು ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ ಇರ್ಬೋದು, ಅಥವಾ ತ್ರಿಚಕ್ರ ವಾಹನ ಇರ್ಬೋದು, ಅಥವಾ ಏನೋ ಬೀದಿ ಸೈಡಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅಂತಹ ವ್ಯಕ್ತಿಗಳಿಗೆ ಪ್ರೀ ವೆಂಡಿಂಗ್ ಮಷಿನ್ ಅಂತ ಸಿಗುತ್ತೆ, ಆ ಒಂದು ಮಷಿನನ್ನು ಕೂಡ ಫ್ರೀಯಾಗಿ ಪಡ್ಕೊಂಡಿರೋಂಥದ್ದಾಗಿರ್ಬೋದು, ಅಥವಾ ಉಚಿತವಾಗಿ ಲ್ಯಾಪ್ಟಾಪ್ ಪಡ್ಕೊಂಡಿರೋಂಥದ್ದಾಗಿರ್ಬೋದು, ಅಥವಾ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಪಡ್ಕೊಂಡಿರೋಂಥದ್ದಾಗಿರ್ಬೋದು. ಈ ಒಂದು ಯೋಜನೆಯಿಂದ ಸಾಕಷ್ಟು ಜನ ಆಲ್ರೆಡಿ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಉಚಿತವಾಗಿ ಈ ಒಂದು ಯೋಜನೆಗಳನ್ನ ಅಂದರೆ ಈ ಒಂದು ಲಾಭಗಳನ್ನ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನೀವು ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಜೊತೆಗೆ ಕೊನೆಯ ದಿನಾಂಕ ಯಾರಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಕೊನೆಯ ದಿನಾಂಕ ಯಾವಾಗಿದೆ, ಜೊತೆಗೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಅದರ ವೆಬ್ಸೈಟ್ ಏನು, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಆ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅದನ್ನು ಮುಖಾಂತರ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಮೊದಲನೇದಾಗಿ ಈ ಒಂದು ಯೋಜನೆಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡೋದಾದರೆ, ಮೊದಲನೇದಾಗಿ ಬಂದುಬಿಟ್ಟು ಆಧಾರ್ ಕಾರ್ಡ್ ಬೇಕಾಗತ್ತೆ, ಎರಡನೇದು ಬಂದುಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಬೇಕಾಗತ್ತೆ, ಮೂರನೇದು ಬಂದುಬಿಟ್ಟು ನಿಮ್ಮ ಒಂದು ಮೊಬೈಲ್ ನಂಬರ್ ಬೇಕಾಗತ್ತೆ, ನಾಲ್ಕನೇದು ಬಂದುಬಿಟ್ಟು ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಐದನೇದು ಬಂದುಬಿಟ್ಟು ನಿಮ್ಮ ಒಂದು ಏನು ನಿಮ್ಮ ಒಂದು ಇತ್ತೀಚೆಗಿನ ಒಂದು ಭಾವಚಿತ್ರದ ಫೋಟೋ, ಆ ಒಂದು ಫೋಟೋ ಕೂಡ ಇಲ್ಲಿ ಕೇಳ್ತಾರೆ. ಇಷ್ಟು ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನಾನೊಂದು ಆ ಒಂದು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವೇ ಕೂಡ ನಿಮ್ಮ ಸ್ವತಃ ನಿಮ್ಮ ಮೊಬೈಲಲ್ಲೇ ಕೂಡ ಚೆಕ್ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂತಂದರೆ ನಿಮ್ಮ ಹತ್ತಿರದಂಥ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇಷ್ಟು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಈ ಒಂದು ಯೋಜನೆಗಳಿಂದ ಅನುಕೂಲವನ್ನು ಪಡ್ಕೊಳ್ಳೋದಕ್ಕೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ಇಲ್ಲಿ ಈ ಒಂದು ಯೋಜನೆ ಇಲ್ಲಿ ಬಹುಮುಖ್ಯವಾಗಿ ಬಂದುಬಿಟ್ಟು ಇಲ್ಲಿ ಏನು ಮಧ್ಯಮ ವರ್ಗದವ್ರು ಏನಿರ್ತಾರೆ, ಜೊತೆಗೆ ಕುಟುಂಬದ ಅಂದರೆ ಬಡ ಕುಟುಂಬದವ್ರು ಏನಿರ್ತಾರೆ ಅಂಥವ್ರಿಗೆ ಇಲ್ಲಿ ಮೊದಲ ಆದ್ಯತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಹೇಗೆ ಅಂತಂದರೆ ಈಗ ಅಂಗವಿಕಲ ಇರ್ತಾರೆ, ಅಂಗವಿಕಲರಿಗಂತೂ ಯಾವುದೇ ರೀತಿಯ ಒಂದು ಇಲ್ಲೇನು ಪ್ರೂಫ್ಸ್ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರೂಫ್ಸ್ ಏನಿಲ್ಲ ಕೂಡ ಆರಾಮ್ಸಾಗಿ ಅದೇ ಅಂಗವಿಕಲರಿಗೆ ಏನು ತ್ರಿಚಕ್ರ ವಾಹನ ಇರುತ್ತೆ ಅದು ಆರಾಮ್ಸಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಉಳಿದಂಥವ್ರಿಗೆ ಏನಪ್ಪ ಅಂತಂದರೆ ಇಲ್ಲಿ ಏನು ರೋಡ್ ಸೈಡಲ್ಲಿ ಅಂಗಡಿ ಇಟ್ಟಿರ್ತಾರೆ. ಸೊ ಅಂಥವ್ರಿಗೆ ಇಲ್ಲಿ ಮೊದಲನೇ ಆದ್ಯತೆ ಅಂತಲೇ ಹೇಳ್ಬೋದು. ಅಥವಾ ಕಾರ್ಪೆಂಟರ್ ಪೇಂಟ್ ಮಾಡೋರು ಇರ್ಬೋದು, ಅಥವಾ ಏನು ಕೂಲಿ ಕಾರ್ಮಿಕರಿರ್ಬೋದು, ಅಥವಾ ಗಾರೆ ಕೆಲಸ ಮಾಡೋರು ಇರ್ಬೋದು, ಅಂದರೆ ಕೂಲಿ ಕೆಲಸ ಅಂಥ ವ್ಯಕ್ತಿಗಳಿಗೆ ಇಲ್ಲಿ ಮೊದಲ ಆದ್ಯತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಇಲ್ಲಿ ಆದಷ್ಟು ಬೇಗ ಈ ಒಂದು ಯೋಜನೆಗಳ ಅನುಕೂಲವನ್ನು ಪಡ್ಕೋಬೋದು ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಬಂದುಬಿಟ್ಟು ನೀವೇನಾದರೂ ಎಲೆಕ್ಟ್ರಿಕ್ ಸ್ಕೂಟರ್ನ ಪಡ್ಕೋಬೇಕು ಅಂತಂದರೆ ಅಂತಹ ವ್ಯಕ್ತಿಗಳು ಬಂದುಬಿಟ್ಟು ಅವರ ಒಂದು ಆದಾಯ ಪ್ರಮಾಣ ಪತ್ರ ಇಲ್ಲಿ ಬಹುಮುಖ್ಯವಾಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, 1 ಲಕ್ಷಕ್ಕಿಂತ ಕೆಳಗಡೆ ಕೆಳಮಟ್ಟದಲ್ಲಿರಬೇಕು ಒಂದು ಆದಾಯ, ಒಂದು ಇನ್ಕಮ್ ಬಂದುಬಿಟ್ಟು ವರ್ಷದಲ್ಲಿ ಇನ್ಕಮ್ ಬಂದುಬಿಟ್ಟು 1 ಲಕ್ಷಕ್ಕಿಂತ ಕೆಳ ಇರಬೇಕು. ಅಂತಹ ವ್ಯಕ್ತಿಗಳಿಗೆ ಇಲ್ಲಿ ಮೊದಲ ಆದ್ಯತೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಇಲ್ಲಿ ಉಚಿತವಾಗಿ ಏನು ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಎರಡನೇ ಪಾಯಿಂಟ್ ಬಂದುಬಿಟ್ಟು ಅಂಗವಿಕಲರಿಗೆ. ಸೊ ನಾನು ಮುಂಚೆನೇ ಹೇಳಿದೆ, ಅಂಗವಿಕಲರಿಗೆ ಯಾವುದೇ ರೀತಿಯ ಒಂದು ಪ್ರೂಫ್ ಬೇಡ, ಆರಾಮ್ಸಾಗಿ ಅವ್ರಿಗೆ ತ್ರಿಚಕ್ರ ವಾಹನ ಸಿಗುತ್ತೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು ಹೊಲಿಗೆ ಯಂತ್ರ. ಸೊ ಹೊಲಿಗೆ ಯಂತ್ರ ಬಂದುಬಿಟ್ಟು ಇಲ್ಲಿ ಹೊಲಿಗೆ ಯಂತ್ರ ಅಂದರೆ ಅವರು ಹೊಲಿಗೆ ಕ್ಲಾಸನ್ನು ಕಲ್ತ್ಕೊಂಡಿರ್ತಾರೆ, ಆದರೆ ಹಣ ಇರಲ್ಲ ಅವ್ರಿಗೆ ಆ ಒಂದು ಹೊಲಿಗೆ ಯಂತ್ರ ಪಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿಬಿಟ್ಟು ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಹೊಲಿಗೆ ಯಂತ್ರವನ್ನು ಉಚಿತವಾಗಿ ಕೊಡ್ತಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು ಫ್ರೀಯಾಗಿ ಲ್ಯಾಪ್ಟಾಪ್. ಸೊ ವಿದ್ಯಾರ್ಥಿಗಳಿರ್ತಾರೆ, ಸೊ ಅವರು ಬಡ ಕುಟುಂಬದವರಿರ್ತಾರೆ, ಅಂಥವ್ರಿಗೆ ಏನಾದರೂ ಒಂದು ನೋಡ್ಕೋಬೇಕು ಅಥವಾ ಏನಾದರೂ ಒಂದು ಕಲ್ತ್ಕೋಬೇಕು ಅಂದರೂ ಕೂಡ ಅವರಿಗೆ ಅದರದ್ದಂಥ ಅನುಕೂಲಗಳಿರಲ್ಲ. ಸೊ ಹಾಗಾಗಿಬಿಟ್ಟು ಸರ್ಕಾರದವರು ಅಂತಹ ವಿದ್ಯಾರ್ಥಿಗಳಿಗೆ, ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ಲ್ಯಾಪ್ಟಾಪನ್ನು ಕೊಡಬೇಕು ಅಂತ ಕಡೆಯಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆಗಳಿಗೆ ನೀವ್ಯಾರ್ದು ಅರ್ಹರ ಅಂತೇಳಿ ಕೂಡ ನಾನು ಮುಂಚೆನೇ ಹೇಳಿದೆ, ಇಲ್ಲಿ ಬಡ ಕುಟುಂಬದವರು ಮತ್ತು ಮಧ್ಯಮ ವರ್ಗದವ್ರಿಗೆ ಮೊದಲ ಆದ್ಯತೆ ಅಂಥೇಳಿ. ಸೊ ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೂಡ ಬೇಕು ಅಂತ ಹೇಳಿದೆ. ಸೊ ಇದಕ್ಕೆ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡಿಕೊಂಡು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಇಲ್ಲಿ ಕೊನೆಯ ದಿನಾಂಕ ಬಂದುಬಿಟ್ಟು ಮೇ 2ನೇ ತಾರೀಕು ಇಲ್ಲಿ ಕೊನೆಯ ದಿನಾಂಕ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಆದಷ್ಟು ಬೇಗ ಹೋಗ್ಬಿಟ್ಟು ಈ ಯೋಜನೆಗಳಿಗೆ ಅರ್ಜಿಯನ್ನು ಹಾಕಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.